ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಅಕ್ಷಯ ತೃತೀಯದ ಮಹತ್ವನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನಾವು ಯಾಕೆ ಅದನ್ನು ಆಚರಣೆ ಮಾಡಬೇಕು, ಅದರಿಂದ ನಮಗೆ ಏನು ಉಪಯೋಗ, ಮತ್ತು ನಾವು ಯಾವ ವಸ್ತುನ ದಾನ ಕೊಟ್ಟರೆ ಒಳ್ಳೆಯದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಏನಂತ ಅಂದರೆ ಕೃಷ್ಣ ಹೇಳ್ತಾನೆ ಅರ್ಜುನನಿಗೆ, ಯಾಕೆ ನಾವು ಇದನ್ನು ಮಾಡಬೇಕು ಅಕ್ಷಯ ತೃತೀಯ ಅನ್ನೋದ್ರ ಬಗ್ಗೆ ನಾನು ಒಂದು ಚಿಕ್ಕದಾಗಿದ್ದಂಥ ಕಥೆನ ಹೇಳ್ತಾ ಇದ್ದೀನಿ. ನೋಡಿ, ಏನಂತ ಅಂದರೆ ಪುರಾಣಗಳ ಪ್ರಕಾರ ಯುಧಿಷ್ಠಿರನು ಅಕ್ಷಯ ತೃತೀಯ ಮಹತ್ವವನ್ನು ತಿಳಿದುಕೊಳ್ಳಲು ಕೃಷ್ಣನಿಗೆ ತನ್ನ ಬಯಕೆಯನ್ನು ವ್ಯಕ್ತಪಡಿಸಿದನು. ಆಗ ಶ್ರೀಕೃಷ್ಣನು ಅಕ್ಷಯ ತೃತೀಯ ಮಹತ್ವವನ್ನು ಯುಧಿಷ್ಠಿರನಿಗೆ ವಿವರಿಸುತ್ತಾನೆ. ಈ ದಿನ ಸ್ನಾನ, ಜಪ, ತಪಸ್ಸು, ಯಜ್ಞ, ಅತ್ಯಾಧ್ಯಯನ, ಪಿತೃಗಳನ್ನು ಪ್ರಾರ್ಥಿಸುವ ಮತ್ತು ದಾನ ಮಾಡುವವರಿಗೆ ಶಾಶ್ವತವಾದ ಪುಣ್ಯದ ಫಲ ಸಿಗುತ್ತದೆ ಎಂದು ಶ್ರೀಕೃಷ್ಣ ಹೇಳಿದನು. ಶ್ರೀಕೃಷ್ಣ ಹೇಳ್ತಾನೆ. ಆಮೇಲೆ ಏನು ಅಂದರೆ ಅಕ್ಷಯ ತೃತೀಯ ಪುರಾಣದ ಪ್ರಕಾರ ಆ ಅಕ್ಷಯ ತೃತೀಯನ ನಾವು ಯಾಕೆ ಆಚರಿಸ್ಬೇಕು ಅನ್ನೋದನ್ನ ನೋಡೋಕ್ಕೋದ್ರೆ, ಅದು ಪುರಾಣಗಳ ಪ್ರಕಾರ ಒಂದಾನೊಂದು ಕಾಲದಲ್ಲಿ ಒಬ್ಬ ಬಡ ವೈಶ್ಯ ವಾಸಿಸುತ್ತಿದ್ದ. ಅವನಿಗೆ ದೇವರಲ್ಲಿ ಅಪಾರ ನಂಬಿಕೆ ಇತ್ತು. ಆದರೆ ಅವನ ಬಡತನವು ಅವನನ್ನು ತುಂಬ ನೋಯಿಸುತ್ತಿತ್ತು. ಒಂದು ದಿನ ಅವನಿಗೆ ಯಾರೋ ಅಕ್ಷಯ ತೃತೀಯದಂದು ಉಪವಾಸ ಮಾಡಲು ಸೂಚಿಸುತ್ತಾರೆ. ಈ ದಿನ ಗಂಗೆಯಲ್ಲಿ ಸ್ನಾನ ಮಾಡಿ ನಂತರ ದೇವತೆಗಳನ್ನು ಪೂಜಿಸಿ ದಾನ ಮಾಡುವಂತೆ ಹೇಳುತ್ತಾರೆ. ಅವನು ಅದನ್ನು ಪಾಲಿಸುತ್ತಾನೆ. ಆ ವೈಶ್ಯನು ತನ್ನ ಮುಂದಿನ ಜನ್ಮದಲ್ಲಿ ಕುಶಾವತಿಯ ರಾಜನಾದನೆಂದು ನಂಬಲಾಗಿದೆ. ಅಕ್ಷಯ ತೃತೀಯ ದಿನದಂದು ಪೂಜೆ ಮತ್ತು ದಾನದ ಪ್ರಭಾವದಿಂದ ವೈಶ್ಯ ಅತ್ಯಂತ ಶ್ರೀಮಂತ ಮತ್ತು ಪ್ರಸಿದ್ಧ ರಾಜಕುಮಾರನಾಗುತ್ತಾನೆ. ಆ ಕಾರಣದಿಂದ ಈ ದಿನದಂದು ದಾನ, ಧರ್ಮ ಮತ್ತು ಚಿನ್ನ ಖರೀದಿ ಮಾಡುವುದರಿಂದ ಲಕ್ಷ್ಮೀದೇವಿಯ ಆಶೀರ್ವಾದ ಮತ್ತು ಸಂತೋಷ ಮತ್ತು ಶಾಶ್ವತವಾದ ಸುಖವನ್ನು ಮತ್ತು ಸಮೃದ್ಧಿಯನ್ನು ತರುತ್ತದೆ ಎಂದು ಹೇಳಲಾಗಿದೆ. ಗಮನಿಸಿ ನೋಡಿ, ಇದು ಯಾವುದೇ ಆಗಲಿ ನಾವು ಏನೇ ಒಂದು ಮಾಡಬೇಕು ಅಂತ ಅಂದರೆ ನಾವು ನಂಬಿಕೆಯಿಂದ ಮಾಡಿದಾಗ ಮಾತ್ರ ಆಗುತ್ತೆ. ನೋಡಿ, ಈ ಅಕ್ಷಯ ತೃತೀಯ ದಿನ ನಿಮ್ಮ ಮನೆಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ದಾನ ಧರ್ಮನ ಮಾಡಿ. ನಿಮಗೆ ಯಾವ ವಸ್ತುನ ದಾನ ಮಾಡಬೇಕು ಅನಿಸುತ್ತೋ ಅದನ್ನು ಮಾಡಿ. ನೋಡಿ, ಅದರಲ್ಲೂ ಮುಖ್ಯವಾಗಿ ನೀವು ಅವತ್ತಿನ ದಿನ ಆಹಾರನ ನೀವು ದಾನ ಮಾಡಿ. ಯಾಕಂದರೆ ಎಲ್ಲ ದಾನಕ್ಕಿಂತ ಸರ್ವಶ್ರೇಷ್ಠವಾದದ್ದು ದಾನ ಅಂದರೆ ಅನ್ನದಾನ ಅಂತ ಹೇಳ್ತಾರೆ. ಅಕ್ಷಯ ತೃತೀಯ ದಿನದಿಂದ ನೀವು ಒಬ್ರಿಗೆ ಅನ್ನ ಕೊಟ್ಟಿದೆ ಆದರೆ ನಿಮಗೆ ಸಾಯೋ ತನಕನೂ ನಿಮ್ಮ ಮನೆಯಲ್ಲಿ ಅನ್ನಕ್ಕೆ ಕೊರತೆ ಇರೋದಿಲ್ಲ.
ನೀವು ಬಟ್ಟೆಗಳನ್ನ ದಾನ ಕೊಟ್ಟರೆ ನಿಮಗೆ ವರ್ಷ ಪೂರ್ತಿ ನೀವು ನಿಮಗೆ ಬಟ್ಟೆ ಇಲ್ದಂಗಿರೋ ಅಂಥ ಪರಿಸ್ಥಿತಿ ಬರೋದಿಲ್ಲ. ನೀವು ಏನನ್ನು ದಾನವಾಗಿ ಕೊಡ್ತೀರೋ ಅದು ನಿಮಗೆ ಎರಡರಷ್ಟು ನಿಮಗೆ ಮತ್ತೆ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇಂಥದ್ದೇ ದಾನ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಕೆಲವೊಬ್ಬರಿಗೆ ದಾನ ಮಾಡಬೇಕು ಅನ್ನೋ ಮನಸ್ಸಿರುತ್ತೆ, ಆದರೆ ಕೊಡೋ ಅಂಥದ್ದು ಅವರಲ್ಲೂ ಇರಲ್ಲ. ಆಗ ಅವ್ರು ಏನು ತಾನೇ ಕೊಡೋಕ್ಕಾಗುತ್ತೆ? ಅದಕ್ಕೆ ಅವರು ಆತ್ಮಸಮರ್ಪಣೆ ಅಂತ ಭಗವಂತನ ಸೇವೆ ಮಾಡಿದರೆ ಸಾಕು, ಖಂಡಿತವಾಗ್ಲೂ ಅವತ್ತಿನ ದಿನ ಅವ್ರಿಗೆ ಅನುಕೂಲ ಆಗುತ್ತೆ. ನೋಡಿ ಸ್ನೇಹಿತರೆ, ನಾನು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಅಕ್ಷಯ ತೃತೀಯ ದಿನ ನೀವು ಸಾಧ್ಯವಾದಷ್ಟು ಉಪವಾಸ ಇರಬೇಕು ಅಂತ ಅಂದರೆ ಖಂಡಿತವಾಗ್ಲೂ ಇರಿ. ಇರೋಕ್ಕಾಗಲ್ಲ ಅಂತಂದರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಅಕ್ಷಯ ತೃತೀಯನ ನೀವು ಆಚರಣೆ ಮಾಡಬೇಕಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ನೀವು ಮಹಾಲಕ್ಷ್ಮಿ ಮತ್ತು ವಿಷ್ಣು ಸಮೇತ ನೀವು ಅವತ್ತಿನ ದಿನ ಪೂಜೆ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಸ್ನೇಹಿತರೆ ನೋಡಿ, ನೈವೇದ್ಯಕ್ಕೆ ಕೂಡ ನೀವು ಮಹಾಲಕ್ಷ್ಮಿ ಅನುಗ್ರಹನ ನೀವು ಬೇಗ ಪಡಿಬೇಕು ಅಂತಂದರೆ ನಾನು ಒಂದು ನಿಮಗೆ ಒಂದು ಸೀಕ್ರೆಟ್ ಹೇಳ್ಕೊಡ್ತೀನಿ. ಏನಪ್ಪ ಅಂದರೆ, ನಿಮ್ಮ ಮನೇಲಿ ನೀವು ಏನೂ ಮಾಡೋಕ್ಕಾಗಲಿಲ್ಲ ಅಂದರೂ ನೋಡಿ, ನಾನು ಆಲ್ರೆಡಿ ವಿಡಿಯೋದಲ್ಲಿ ಮಾಡಿ ಅದ್ರ ಕಥೆನ ಹಾಕಿದ್ದೀನಿ. ಏನಂತಂದರೆ, ನೀವು ಆ ಕತೆ ನಿಮಗೆ ಮಹತ್ವ ಬೇಕು, ಮತ್ತು ನಾವು ಯಾವಾಗಲೂ ಲಕ್ಷ್ಮಿ ಅನುಗ್ರಹ ನಮ್ಮ ಮನೆಗೆ ಖಂಡಿತವಾಗ್ಲೂ ಆಗಬೇಕು ಅಂದರೆ ನೋಡಿ, ನೀವು ನಾನು ಸುಖೀಭವ ಕನ್ನಡ ಡೈಲಾಗ್ ಲೋಗಲ್ಲಿ ಹಾಕಿದ್ದೀನಿ. ಏನಂತ ಅಂದರೆ ನೋಡಿ, ಮಹಾಲಕ್ಷ್ಮಿ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂದರೆ ನಾವು ಅವತ್ತಿನ ದಿನ ನೋಡಿ ಕದಳಿ ರಸದ ಪಾಯಸನ ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆಗಳಲ್ಲಿ ನೀವು ಅದನ್ನು ಮಹಾಲಕ್ಷ್ಮಿಗೆ ನೀವು ಇಡೋದ್ರಿಂದ ನೈವೇದ್ಯವಾಗಿ ನಿಮ್ಮ ಮನೇನ ಯಾವುದೇ ಕಾರಣಕ್ಕೂ ಮಹಾಲಕ್ಷ್ಮಿ ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣವಾಗಿ ನನಗೆ ಗೊತ್ತಿರೋ ರೀತಿಲಿ ನಾನು ಕಥೆಯ ಮಹತ್ವನ ತಿಳಿಸಿದ್ದೀನಿ. ಖಂಡಿತವಾಗ್ಲೂ ನೋಡಿ ತಿಳ್ಕೊಳ್ಳಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಮತ್ತು ನಾನು ಆ ಪಾಯಸದನ್ನು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ಅದನ್ನು ನೀವು ಖಂಡಿತವಾಗ್ಲೂ ನೀವು ಮಹಾಲಕ್ಷ್ಮಿಗೆ ಮಾಡಿಡಿ. ಯಾಕಂದರೆ ನೀವು ಅದನ್ನು ಕಥೆನ ಕೇಳಿದ್ರೆ ನಿಮಗೆ ಅನಿಸುತ್ತೆ, ಹೌದಾ ನಮಗೆ ಸೀಕ್ರೆಟ್ ಇಷ್ಟು ದಿನ ಗೊತ್ತೇ ಇರಲಿಲ್ಲ, ಹೌದಾ ಮಹಾಲಕ್ಷ್ಮಿ ಅನುಗ್ರಹ ನಮ್ಗೆ ಇಷ್ಟು ಬೇಗ ಆಗುತ್ತಾ, ಅಮ್ಮನವ್ರ ಅನುಗ್ರಹ ಬೇಕು ಅಂದರೆ ನಾವು ಈ ರೀತಿ ವಸ್ತುನ ಅಥವಾ ಅಮ್ಮನವ್ರಿಗೆ ತೃಪ್ತಿಪಡಿಸಿದಾಗ ಅಮ್ಮನವರು ಖಂಡಿತವಾಗ್ಲೂ ಶಾಶ್ವತವಾಗಿ ನಮ್ಮ ಮನೇಲಿ ಇರ್ತಾರ. ಯಾವುದೇ ಒಂದು ಕಾರಣಕ್ಕೂ ನಾವು ಪೂಜೆ ಪುನಸ್ಕಾರನ ನಾವು ಯಾಕೆ ಮಾಡಬೇಕು, ಯಾವ ಉದ್ದೇಶಕ್ಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ನಾವು ಬಾಯಲ್ಲಿ ಹೇಳೋದು ಸುಲಭ, ಆದಾಗ ಅದನ್ನು ಆಚರಣೆ ಮಾಡಿದಾಗಲೇ ಗೊತ್ತಾಗೋದು. ಯಾಕಂದರೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ ವಿಷಯ, ಕೆಲವೊಬ್ಬರಿಗೆ ಗೊತ್ತೇ ಇರಲ್ಲ. ಯಾಕಂದರೆ ನಾವು ಅದನ್ನು ತಿಳ್ಕೊಂಡಾಗ, ಅದನ್ನು ಆಚರಣೆ ಮಾಡಿದಾಗ ತಾನೇ ನಮಗೂ ಅದೆಲ್ಲ ಗೊತ್ತಾಗೋದು. ಸ್ನೇಹಿತರೆ, ಯಾವಾಗಲೂ ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಭಗವಂತನ ಒಂದು ಸೇವೆ ಮಾಡೋದಕ್ಕೆ ಆಯಾ ನಕ್ಷತ್ರ, ಆಯಾ ದಿನಗಳು, ಕುಂಡಲಿಗಳು ಎಲ್ಲ ಮುಖ್ಯ ಆಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ಅಕ್ಷಯ ತೃತೀಯ ದಿನ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದಾನ ಧರ್ಮನ ಮಾಡಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿ, ಅದರಲ್ಲೂ ವಿಷ್ಣು ಸಮೇತ ನೀವು ಆರಾಧನೆಯನ್ನು ಮಾಡಿ ನೋಡಿ. ಆಮೇಲೆ ನಾನು ನಿಮಗೆ ಒಂದು ವಿಶೇಷವಾದದ್ದು ಆಭರಣಗಳನ್ನ ತೊಗೊಬೇಕು, ನಮ್ಮ ಮನೆಯಲ್ಲಿ ಬಡತನ ಇದೆ, ನಾವು ಏನು ಮಾಡಿದ್ರು ಇವತ್ತಿನ ತನಕನೂ ನಾನು 1 ಗ್ರಾಮ್ ಚಿನ್ನ ಕೂಡ ತೊಗೊಂಡಿಲ್ಲ ಅಂತ ಅನ್ನೋರಿಗೆ ನಾನು ಒಂದು ಸರಳವಾದ ಮಹಾಲಕ್ಷ್ಮಿ ಪೂಜೆನ ಹೇಳ್ಕೊಡ್ತೀನಿ, ಮಾಡಿ ತೋರಿಸ್ತೀನಿ. ಖಂಡಿತವಾಗ್ಲೂ ನೀವು ನಾಳೆ ಇಲ್ಲ ನಾಡ್ದು, ನಾನು ಇನ್ನೊಂದು ನಾಳೆ ಇಲ್ಲ ನಾಡ್ರಲ್ಲಿ ವಿಡಿಯೋ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ, ದಯವಿಟ್ಟು ಮಾಡ್ಕೊಳ್ಳಿ. ಯಾಕಂದರೆ ನೋಡಿ, ಯಾವುದೇ ಒಂದು ನಾವು ಪೂಜೆ ಪುನಸ್ಕಾರನ ಮಾಡಬೇಕು ಅಂದಾಗ ಆಯಾ ಲಗ್ನದಲ್ಲಿ ಆಯಾ ವಿಶೇಷ ದಿನ ನಾವು ಮಾಡಿಕೊಂಡಾಗ ಅದಕ್ಕೆ ಪೂರ್ಣವಾದ ಪ್ರತಿಫಲ ಸಿಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಅದೇ ಥರ ನೀವು ಮಾಡಿಕೊಂಡಾಗ ನಿಮ್ಮ ಮನೆಯಲ್ಲಿ ನಿಜವಾಗ್ಲೂ ಹೇಳ್ತೀನಿ, ವರ್ಷದ ಒಳಗಡೆ ನಿಮಗೆ ಎಷ್ಟು ಅಟ್ಲೀಸ್ಟು ನಿಮಗೆ ಒಂದು 10 ಗ್ರಾಮ್ ಚಿನ್ನನಾದರೂ ಸರಿ, ಇಲ್ಲಾಂದರೆ ನಿಮಗೆ ನೀವು ಯಾವ ಉದ್ದೇಶಕ್ಕೆ ನಿಮಗೆ ಎಷ್ಟು ಚಿನ್ನ ಬೇಕು ಅಂತ ನೀವು ಬಯಸ್ತಿದ್ದೀರೋ ಆ ಚಿನ್ನನ ನೀವು ತೊಗೊಬೋದು. ಆಮೇಲೆ ನಿಮಗೆ ಸಾಲ ಇದ್ದರೆ ಸಾಲ ತೀರುತ್ತೆ. ಆಮೇಲೆ ನಿಮ್ಮ ಮನೆಯಲ್ಲಿ ಕಷ್ಟ ಕಾರ್ಪಣ್ಯಗಳು ಜಾಸ್ತಿ ಇದ್ದರೆ ಖಂಡಿತವಾಗ್ಲೂ ಅದು ನಿವಾರಣೆ ಆಗೋದಕ್ಕೆ, ಮಹಾಲಕ್ಷ್ಮಿ ಅನುಗ್ರಹಕ್ಕೆ ಪಾತ್ರರಾಗೋದಕ್ಕೆ ಆ ಪೂಜೆನ ಹೇಳ್ಕೊಡ್ತೀನಿ, ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತೀನಿ. ಸಾಧ್ಯವಾದಷ್ಟು ಅವತ್ತಿನ ದಿನ ನಿಮಗೆ ಏನು ದಾನ ಮಾಡ್ಬೋದು ಅಂತ ನಿಮಗೆ ನೋಡಿ, ನನಗೆ ಹೇಳ್ಬೋದು, ಕಂಬಳಿ ದಾನ ಕೊಡಿ ಅಂತ ಹೇಳ್ಬೋದು, ತಾಮ್ರದ ವಸ್ತುಗಳನ್ನ ದಾನ ಕೊಡಿ ಅಂತ ಹೇಳ್ಬೋದು, ಬೆಳ್ಳಿ ದಾನ ಮಾಡಿ ಅಂತ ಹೇಳ್ತೀನಿ, ಚಿನ್ನ ದಾನ ಮಾಡಿ ಅಂತ ಹೇಳ್ತೀನಿ. ಅದನ್ನೆಲ್ಲ ನಿಮಗೆ ಕೊಡೋ ಶಕ್ತಿ ಇದ್ದರೆ ಖಂಡಿತವಾಗ್ಲೂ ಕೊಡ್ಬೋದು. ಇಲ್ಲ ಅಂದರೆ ನಿಮಗೆ ಏನೂ ದಾನ ಮಾಡೋಕ್ಕಾಗಲಿಲ್ಲ ಅಂದರೆ ನಾನು ಹೇಳಿದ್ನಲ್ಲ, ಅನ್ನ ದಾನ ಮಾಡಿ, ಬಟ್ಟೆ ದಾನ ಮಾಡಿ, ಅದರಲ್ಲೂ ಕಂಬಳಿ ದಾನ ಮಾಡಿ, ಅಥವಾ ನಿರ್ಗತಿಕರಿಗೆ ನೀವು ಸೈಕಲ್ ದಾನ ಮಾಡ್ಬೋದು, ಅಥವಾ ನಿಮ್ಮ ಮನೇಲಿ ನಿಮಗೆ ಏನು ದಾನವಾಗಿ ಕೊಡ್ಬೋದು ಅಂತ ಅನಿಸುತ್ತೋ ಅದನ್ನು ನೀವು ದಾನವಾಗಿ ಕೊಡ್ಬೋದು ಅಂತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಸ್ನೇಹಿತರೆ, ನಾವು ಯಾವಾಗಲೂ ಅಷ್ಟೇ ಭಗವಂತಂದು ಒಂದು ಸೇವೆ ಮಾಡೋದಕ್ಕೆ ಒಂದು ಕಾರಣ ಇಟ್ಕೊಂಡು ನಾವು ಅವತ್ತಿನ ದಿನ ಸೇವೆ ಮಾಡಿದ್ದೆ ಆದರೆ ಅದು ಖಂಡಿತವಾಗ್ಲೂ ನಮಗೆ ಅನುಕೂಲ ಮಾಡಿಕೊಡುತ್ತೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನೀವು ಖಂಡಿತವಾಗ್ಲೂ ಇದನ್ನು ಮಾಡಿ ಅಂತ ತಿಳಿಸ್ತೀನಿ. ಸ್ನೇಹಿತರೆ, ಈ ದಿನ ನೀವು ಇದ್ರ ಮಹತ್ವ ತಿಳ್ಕೊಂಡಿದ್ದೀರಾ. ನಾನು ಆ ಪೂಜೆನ ನಾಳೆ ಎಲ್ಲ ನಾಡ್ದು ವಿಡಿಯೋ ಮಾಡಿ ಹಾಕ್ತೀನಿ, ನೀವು ಆ ಪೂಜೆನ ಮಾಡ್ಬೋದು ಅಂತ ತಿಳಿಸ್ತೀನಿ. ಸ್ನೇಹಿತರೆ, ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.